ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ಮನೆಯಲ್ಲಿ ಹಸುವಿನ ಬೆಣ್ಣೆನ ತರಿಸಿದ್ದೆ. ಸೊ ನಾನು ಹೇಗೆ ನಿಮಗೆ ತುಪ್ಪನ ಕಾಯಿಸ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ನಾನು ಬೆಣ್ಣೆ ತೊಗೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ನೋಡ್ಬೋದು ನೀವು. ನುಗ್ಗೆ ಸೊಪ್ಪಿನ ಎಲೆ ಹಾಗೂ ವೀಳ್ಯದೆಲೆ, ಏಲಕ್ಕಿ, ಲವಂಗ, ಮೆಂತೆಕಾಳು, ಒಂದೆರಡು ಕಾಳು ಕಲ್ಲುಪ್ಪು ಹಾಗೂ ಒಂದೆರಡು ಕಾಳು ಸಕ್ಕರೆ. ಇದಿಷ್ಟು ಇಟ್ಕೊಂಡ್ಬಿಟ್ಟು ನಾನು ಮೆಂತೆಕಾಳನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಒಂದು ಕುಟ್ಟವಳು ತಗೊಂಡು ಅದರಲ್ಲಿ ಎರಡು ಏಲಕ್ಕಿ, ಮೆಂತೆಕಾಳನ್ನು ಕುಟ್ಕೋತಾ ಇದ್ದೀನಿ. ಕುಟ್ಕೊಂಡ ನಂತರ ನಾನು ಅದನ್ನು ಪ್ಲೇಟಿಗೆ ಹಾಕ್ಕೋತಾ ಇದ್ದೀನಿ. ಈ ಬೆಣ್ಣೆ ತೊಗೊಂಡು ಈ ಸಣ್ಣ ಪಾತ್ರೆ ಇರೋದ್ರಿಂದ ನಾನು ದೊಡ್ಡ ಪಾತ್ರೆಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಕುದಿ ಬಂದಾಗ ಉಕ್ಬಿಡತ್ತೆ ತುಪ್ಪ, ಅದಕ್ಕೋಸ್ಕರ ಬೇರೆ ಪಾತ್ರೆ ತಗೊಂಡು ಅದಕ್ಕೆ ನಾನು ಬೆಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ, ಹಸುವಿನ ತುಪ್ಪ ಇದು ಎಷ್ಟು ಕಲರ್ ಇದೆ. ಈಗಂತೂ ತುಪ್ಪಗಳನ್ನು ನಾವು ನಂಬೋದಕ್ಕೆ ಆಗಲ್ಲ, ಯಾಕೆಂದರೆ ಡಾಲ್ಡ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ. ಬಟ್ ಇವರು ಗೊತ್ತಿರೋದ್ರಿಂದ ನಮಗೆ ಹೇಳಿದ್ವಿ ಮುಂಚೆನೇ, ನಮಗೆ ಶುದ್ಧ ಪ್ಯೂರ್ ಬೇಕು ಅಂತ. ಸೊ ಹಂಗಾಗಿ ಬೆಣ್ಣೆ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ತುಪ್ಪ ಹೇಗೆ ಬರುತ್ತೆ ಅಂತ. ನೊರೆ ಎಲ್ಲ ಚೆನ್ನಾಗಿ ಹೋಗಬೇಕು, ಆವಾಗ ಅಲ್ಲಿ ತನಕ ನಾವು ಸ್ವಲ್ಪ ಕುದಿಸ್ಬೇಕಾಗತ್ತೆ. ಆಗ ನಾನು ಮೆಂತೆ ಕಾಳನ್ನು ಕುಟ್ಟಿದ್ನಲ್ಲ, ಅದನ್ನು ಕೂಡ ಕಲ್ಲುಪ್ಪು, ಒಂದೆರಡು ಲವಂಗ ಹಾಕಿದ್ದೀನಿ. ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಆದಷ್ಟು ನೊರೆ ಎಲ್ಲ ಹೋಗೋ ತನಕ ನಾವು ಕುದಿಸ್ಕೋಬೇಕಾಗತ್ತೆ ತುಪ್ಪನ. ನೋಡಿ, ಕಡಿಮೆ ಆಗ್ತಾಯಿದೆ. ಈಗ ನಾನು ನುಗ್ಗೆ ಸೊಪ್ಪಿನ ಎಲೆ ಇದೆಯಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೂ ವೀಳ್ಯದೆಲೆ ಮಿಕ್ಸ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ನಾನು ಹೀಗೆ ಅದನ್ನು ಕುದಿಸ್ಕೊತಾ ಇದ್ದೀನಿ. ಯಾಕೆಂದರೆ ಅದು ಫ್ಲೇವರೆಲ್ಲ ಬಿಟ್ಕೋಬೇಕಲ್ವ, ಹಾಗಾಗಿ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ನಾನು ಆಫ್ ಮಾಡಿ ಒಂದು 10 ಮಿನಿಟ್ಸ್ ನಾನು ಅದನ್ನು ತಣ್ಣಗಾಗೋಕ್ಕೆ ಬಿಟ್ಬಿಟ್ಟು ಹಾಗೆ ನಾನು ಸೋಸ್ಕೋತೀನಿ. ನಾನು ಅರಿಶಿನ ಪುಡಿ ಬಳಸೇ ಇಲ್ಲ. ನೋಡಿ ಎಷ್ಟು ಕಲರ್ ಇದೆ ಅಂತ ನೋಡ್ಬೋದು ನೀವು. ನಾನು ಹಾಕೇ ಇಲ್ಲ, ಅದಕ್ಕೋಸ್ಕರ. ನೋಡಿ ಎಷ್ಟು ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪ. ನೀವು ಒಂದು ಸಲ ಟ್ರೈ ಮಾಡಿ, ಇಷ್ಟ ಆಗಿದರೆ ಕಮೆಂಟ್ ಮಾಡಿ. Thank.